ನಗರದಲ್ಲಿ ನಡೆದ ಹೂಡಿಕೆದಾರರ ಸಮಾವೇಶಕ್ಕೆ ನಿನ್ನೆಯಷ್ಟೇ ತೆರೆಬಿದ್ದಿತ್ತು. ಈ ಸಮಾವೇಶದಲ್ಲಿ ಸರ್ಕಾರ ಕೈಗೊಂಡಿರುವ ನೀತಿಯೊಂದು ವಾಹನ ಸವಾರರಿಗೆ ಸಿಹಿ ಸುದ್ದಿ ನೀಡಿದೆ. ಅದೇನು ಅಂತ ತೋರಿಸ್ತೀವಿ ನೋಡಿ.
ಇನ್ವೆಸ್ಟ್ ಕರ್ನಾಟಕದಲ್ಲಿ ಪರಿಸರ ಸ್ನೇಹಿ ಸಾರಿಗೆ ನೀತಿ ಬಿಡುಗಡೆ. ಇಪ್ಪತ್ತೈದು ಲಕ್ಷ ಒಳಗಿನ ಹೈಬ್ರಿಡ್ ಕಾರ್ಗಳಿಗೆ ತೆರಿಗೆಯಿಂದ ವಿನಾಯಿತಿ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಇನ್ವೆಸ್ಟ್ ಕರ್ನಾಟಕ ಸಮಿಟ್ಗೆ ನಿನ್ನೆಯಷ್ಟೇ ಅದ್ದೂರಿ ತೆರೆಬಿದ್ದಿತ್ತು. ಮೂರು ದಿನಗಳಲ್ಲಿ ಕರ್ನಾಟಕಕ್ಕೆ ಹತ್ತು ಪಾಯಿಂಟ್ ಎರಡು ಏಳು ಲಕ್ಷ ಕೋಟಿ ಬಂಡವಾಳ ಹರಿದು ಬಂದಿದೆ. ಆರು ಲಕ್ಷ ಉದ್ಯೋಗ ಸೃಷ್ಟಿಯ ನಿರೀಕ್ಷೆ ಮೂಡಿದೆ. ಇನ್ನು ಇನ್ವೆಸ್ಟ್ ಕರ್ನಾಟಕದಲ್ಲಿ ಪರಿಸರ ಸ್ನೇಹಿ ಸಾರಿಗೆ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನ್ನ ಸಚಿವ ಕೆಜೆ ಜಾರ್ಜ್ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಇರುವ ಹಲವು ಅಂಶಗಳು ಗಮನ ಸೆಳೀತಾ ಇದೆ. ಐದು ವರ್ಷಗಳ ಗುರಿಯೊಂದಿಗೆ ಸರ್ಕಾರ ಪರಿಸರ ಸ್ನೇಹಿ ಸಾರಿಗೆ ನೀತಿ ಪ್ರಕಟಿಸಿದೆ. ಇದರ ಪ್ರಕಾರ ಸಾರಿಗೆ ವಲಯದಲ್ಲಿ ಐವತ್ತು ಸಾವಿರ ಕೋಟಿ ಹೂಡಿಕೆ, ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಗುರಿ ಹಾಕಿಕೊಂಡಿದ್ದಾರೆ. ಗೌರಿಬಿದನೂರು, ಧಾರವಾಡ, ಹಾರೋಹಳ್ಳಿಯಲ್ಲಿ ಇವಿ ಕ್ಲಸ್ಟರ್ ನಿರ್ಮಾಣ, ಐದು ವರ್ಷಗಳಲ್ಲಿ ಸಾಂಪ್ರದಾಯಿಕ ವಾಹನಗಳನ್ನ ಇವಿಗೆ ರೂಪಾಂತರ ಮಾಡುವ ಗುರಿ ಹೊಂದಲಾಗಿದೆ. ಜೊತೆಗೆ ವಿದ್ಯುತ್ ಮತ್ತು ಹೈಡ್ರೋಜನ್ ಚಾಲಿತ ಅಥಾರ್ತ್ ಹೈಬ್ರಿಡ್ ವಾಹನ ತಯಾರಿಕೆ ವಲಯಕ್ಕೆ ಐವತ್ತು ಸಾವಿರ ಕೋಟಿ ಹೂಡಿಕೆ ಮಾಡಲಾಗುತ್ತೆ. ಸದ್ಯ ಇರುವ ದ್ವಿಚಕ್ರ, ತ್ರಿಚಕ್ರ ಮತ್ತು ನಾಲ್ಕು ಚಕ್ರಗಳ ವಾಹನಗಳ ರೆಟ್ರೋ ಫಿಟ್ಟಿಂಗ್ಗೆ ಪ್ರೋತ್ಸಾಹಿಸಲಾಗುತ್ತೆ. ಬಿಎಂಟಿಸಿ ವ್ಯಾಪ್ತಿಯ ಕಡಿಮೆ ದೂರದ ಸ್ಥಳಗಳಿಗೆ ಇವಿ ಬಸ್ ಸೇವೆ ಹೆಚ್ಚಳ ಮಾಡಲಾಗುತ್ತೆ. ಇ ಕಾಮರ್ಸ್ ವಿತರಣಾ ಕಂಪನಿಗಳ ವಾಹನಗಳನ್ನ ಹೈಬ್ರಿಡ್ಗೆ ಬದಲಿಸಲು ಒತ್ತು ನೀಡಲಾಗುತ್ತೆ. ನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಘನತ್ಯಾಜ್ಯ ನಿರ್ವಹಣೆ ವಾಹನಗಳನ್ನ ರೂಪಾಂತರ ಮಾಡಲಾಗುತ್ತೆ. ಖಾಸಗಿ ಕಂಪನಿಗಳು ಮತ್ತು ಶಾಲಾ ವಾಹನಗಳನ್ನ ಹೈಬ್ರಿಡ್ಗೆ ಬದಲಾಯಿಸಲಾಗುತ್ತೆ ಅಂತ ಪತ್ರಿಕಾ ಹೇಳಿಕೆಯಲ್ಲಿ ಎಂಬಿ ಪಾಟೀಲ್ ಮಾಹಿತಿ ನೀಡಿದ್ದಾರೆ.
ಇ ವಿ ಬಂದ ಮೇಲೆ ಇವತ್ತು ಈ ಎಲ್ಲ ಡೀಸೆಲ್ ವೆಹಿಕ್ ಟ್ರಕ್ಸ್ ಕಿಕ್ಸ್ ಎಲ್ಲದಕ್ಕೂ ಹೊಡ್ತಾ ಬೀಳ್ತದೆ. ಪೆಟ್ರೋಲ್ ಕಾರ್ಸ್ಗೆಲ್ಲನೂ ಕೂಡ ಇವತ್ತು ಇ ವಿ ಇದು ಬರ್ತದೆ. ಗ್ರೀನ್ ಹೈಡ್ರೋಜನ್ ಎಲ್ಲ ಟ್ರಕ್ಸ್ಗೆ ಇದು ಮಾಡ್ಕೋತಾರೆ. ಆಮೇಲೆ ಈ ಸ್ಟ್ರಾಂಗ್ ಹೈಬ್ರಿಡ್ಸು ಭಾಳಷ್ಟು ಬದಲಾವಣೆ ಹೊಡ್ತದೆ ಜಗತ್ತು. ಇಂಥ ಒಂದು ಸವಾಲುಗಳ ಸಮಯದಲ್ಲಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಶಕ್ತಿ ಇದೆ. ಹತ್ತು ಲಕ್ಷ ಕೋಟಿಗಿಂತ ಜಾಸ್ತಿ ಇವತ್ತೊಂದು ದಿವಸ ಅದು ಸೈನ್ ಮಾಡಿದ್ದೀವಿ. ಆರು ಲಕ್ಷ ಎಂಪ್ಲಾಯ್ಮೆಂಟ್ ಆಗುತ್ತೆ. ಎಪ್ಪತ್ತೈದು ಪರ್ಸೆಂಟ್ ಬಿಯಾಂಡ್ ಬೆಂಗಳೂರು ಇದೆ. ಫಾರ್ಟಿ ಫೈವ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ಸು ಉತ್ತರ ಕರ್ನಾಟಕಕ್ಕೆ ಬರ್ತದೆ.
ಇಷ್ಟೇ ಅಲ್ಲ, ಹೈಬ್ರಿಡ್ ವಾಹನ ಖರೀದಿದಾರರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ.
ಇಪ್ಪತ್ತೈದು ಲಕ್ಷದ ಒಳಗಿನ ಹೈಬ್ರಿಡ್ ವಾಹನ ಖರೀದಿಗೆ ರಸ್ತೆ ತೆರಿಗೆ ಮತ್ತು ನೋಂದಣಿ ಶುಲ್ಕದಿಂದ ವಿನಾಯಿತಿ ನೀಡಲಾಗುತ್ತೆ. ಎಲೆಕ್ಟ್ರಿಕ್ ವಾಹನ ಮತ್ತು ಬಿಡಿಭಾಗಗಳ ತಯಾರಿಕೆ ಹೂಡಿಕೆಗೆ ಶೇಕಡಾ ಇಪ್ಪತ್ತೈದರಷ್ಟು ಪ್ರೋತ್ಸಾಹಧನ ನೀಡಲಾಗುತ್ತೆ. ಇನ್ನು ಶಿಕ್ಷಣ ಸಂಸ್ಥೆಗಳ ಜೊತೆ ಕೈಜೋಡಿಸಿ ಇವಿ ತಂತ್ರಜ್ಞಾನ ವಲಯದ ಕೌಶಲ್ಯ ತರಬೇತಿ ನೀಡಲಾಗುತ್ತೆ. ಹಾಗೆ ಖಾಸಗಿ ಸಹಭಾಗಿತ್ವದ ಜೊತೆ ಐದು ಸಾವಿರದ ನಾನೂರ ಮೂರು ಇವಿ ಚಾರ್ಜಿಂಗ್ ಸ್ಟೇಷನ್ಗಳ ನಿರ್ಮಾಣದ ಗುರಿಯನ್ನ ಸರ್ಕಾರ ಹಾಕಿಕೊಂಡಿದೆ. ಸದ್ಯ ಇವಿ ವಲಯದಲ್ಲಿ ರಾಜ್ಯ ಮೂರನೇ ಸ್ಥಾನದಲ್ಲಿದೆ. ನಮ್ಮಲ್ಲಿ ಎರಡೂವರೆ ಲಕ್ಷ ಇವಿ ವೆಹಿಕಲ್ಗಳಿವೆ. ಆದರೆ ಮುಂದಿನ ಐದು ವರ್ಷಗಳಲ್ಲಿ ಇವಿ ವಲಯದಲ್ಲಿ ರಾಜ್ಯವನ್ನ ಅಗ್ರಸ್ಥಾನಕ್ಕೆ ಏರಿಸುವ ಗುರಿಯನ್ನ ಸರ್ಕಾರ ಹಾಕಿಕೊಂಡಿದೆ. Bureau report, T V nine.